ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ನಾನೀಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಿಮಗಿವತ್ತು ಮೇ ತಿಂಗಳ ಎರಡ್ ಸಾವಿರದ ಹತ್ತೊಂಬತ್ತು ವೃಷಭ ರಾಶಿಯ ಭವಿಷ್ಯವನ್ನ, ಮಾಸ ಭವಿಷ್ಯವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಒಟ್ಟು ಈ ಮಾಸದಲ್ಲಿ ಐದು ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಏಳು ಐದು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸವಿ ಮಿಥುನ ರಾಶಿಗೆ ಮಂಗಳ ಗ್ರಹನ ರಾಶಿ ಪರಿವರ್ತನೆ ಇದೆ. ಹತ್ತನೇ ತಾರೀಕು ಐದು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಮೇಷ ರಾಶಿಗೆ ಶುಕ್ರನ ರಾಶಿ ಪರಿವರ್ತನೆ ಇದೆ. ಹದಿನೈದು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ರವಿಗ್ರಹನು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಇದೆ. ಹದಿನೆಂಟು ಐದು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಂದು ವೃಷಭ ರಾಶಿಗೆ ಬುಧನ ರಾಶಿ ಪರಿವರ್ತನೆ, ಅಂದರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಬುಧನ ರಾಶಿ ಪರಿವರ್ತನೆ ಇದೆ. ಇವೆಲ್ಲ ರಾಶಿ ಪರಿವರ್ತನೆಯಿಂದ ಯಾರ್ಯಾರು ವೃಷಭ ರಾಶಿಯಲ್ಲಿ ಜನ್ಮ ಪಡೆದಿದ್ದೀರಾ ಅವ್ರಿಗೆ ಏನೇನು ಶುಭ ಮತ್ತು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ಗೋಲ್ಡ್ ವ್ಯಾಪಾರಿಗಳಿದ್ದೀರಿ, ಗೋಲ್ಡ್ ಅಂಗಡಿಗಳಲ್ಲಿ ಕೆಲಸ ಮಾಡುವಂತರಿದ್ದೀರಿ, ಗೋಲ್ಡ್ ಮರ್ಚೆಂಟ್ಸ್ ಇದ್ದೀರಿ, ಅವ್ರಿಗೆಲ್ಲ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ನಿಮ್ಮ ಪತ್ನಿಗಾಗಿ ಹಣವ್ಯಯ, ಸುಖ ಸಂಪತ್ತಿಗಾಗಿ, ದಾಂಪತ್ಯ ಸುಖಕ್ಕಾಗಿ ಹಣವ್ಯಯ, ಅನಾವಶ್ಯಕವಾಗಿ ಧನ ನಷ್ಟ ಆಗುವಂತಹ ಸಂಭವ. ಅದಕ್ಕೆ ಸ್ವಲ್ಪ ನೀವು ಅಟೆನ್ಷನ್ ಇರಿ ಹಣ ಖರ್ಚು ಮಾಡ್ಬೇಕಾದ್ರೆ. ಆದ್ರೆ ನೀವು ಈ ತಿಂಗಳಲ್ಲಿ ಶೃಂಗಾರದ ವಸ್ತುಗಳು ಅಂತದಕ್ಕೆ ನೀವು ಹಣವನ್ನ ಖರ್ಚು ಮಾಡಿದ್ರೆ ಬಹಳ ಲಾಭ ಅನ್ನೋದು ನಿಮ್ಗೆ ಬರುತ್ತೆ. ಯಾರ್ಯಾರು ಫ್ಯಾಷನ್ ಇಂಡಸ್ಟ್ರಿನಲ್ಲಿದ್ದೀರಿ ಅಂತವ್ರಿಗೂ ಸಹ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ಯಾರ್ಯಾರು ಬಟ್ಟೆ ವ್ಯಾಪಾರಗಳು ಮಾಡ್ತಾ ಇದ್ದೀರಿ ಅವ್ರಿಗೂ ಸಹ ಈ ತಿಂಗಳಲ್ಲಿ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ಆದ್ರೆ ಮಾನಸಿಕ ವ್ಯಥೆ, ನಿಮ್ಮ ತಾಯಿ, ನಿಮ್ಮ ಮಾತೆ ಅಥವಾ ನಿಮ್ಮ ತಾಯಿ ಯಾವ್ದಾದ್ರು ಒಂದು ಗೌರ್ಮೆಂಟ್ ಕೆಲಸದಲ್ಲಿದ್ರೆ ತಾಯಿಗೆ ಅಧಿಕಾರ ಪ್ರಾಪ್ತಿಯಾಗುವಂತಹ ಕಾಲ. ಯಾರ್ಯಾರು ನೀವೆಲ್ಲ ಫಾರಿನ್ಗೆ ಹೋಗ್ಬೇಕು ಅಂತ ವೀಸಾ ಪಾಸ್ಪೋರ್ಟ್ ಅಲ್ಲಿ ಓಡಾಡ್ತಾ ಇರ್ತೀರ, ಅವ್ರಿಗೆ ಸ್ವಲ್ಪ ವೀಸಾ ಪಾಸ್ಪೋರ್ಟ್ ಆಗೋದ್ರಲ್ಲಿ ತಡೆಗಳು, ನಿಧಾನ ಆಗುವಂಥದ್ದು, ಹೃದಯ ರೋಗ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು, ನಿಮ್ಮ ಪತ್ನಿಯ ಜೊತೆಗೆ ಜಗಳಗಳಾಗುವಂಥದ್ದು, ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಯ ಜೊತೆಗೆ ಜಗಳ ಆಗುವಂತಹ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀವು ಅಟೆನ್ಷನ್ ಆಗಿರ್ಬೇಕು. ನೀವು ಮಾತಾಡುವಂತ ಮಾತು ಕಠೋರವಾಗಿರುವಂತ ಚಾನ್ಸಸ್ ಇದೆ. ಅದಕ್ಕೆ ನಿಮ್ಮ ಮಾತಿನ ಬಗ್ಗೆ ನೀವು ಈ ತಿಂಗಳಲ್ಲಿ ಗಮನವನ್ನ ಹರಿಸಬೇಕು. ಅಗ್ನಿ ಮತ್ತೆ ಬೇರೆ ಅನಾನುಕೂಲಗಳಿಂದ ಧನ ನಷ್ಟ ಆಗುವಂತ ಸಂಭವ ಉಂಟು. ಕಳ್ಳರಿಂದ ಧನ ನಷ್ಟ ಆಗುವಂತ ಸಂಭವ ಉಂಟು. ಅದಕ್ಕೆ ನಿಮ್ಮ ಹಣವನ್ನು ನೀವು ತಗೊಂಡು ಹೋಗ್ಬೇಕಾದ್ರೆ ತುಂಬಾ ಹುಷಾರಾಗಿ ಬ್ಯಾಂಕಿಂದ ಡ್ರಾ ಮಾಡ್ತೀರಿ, ಹಣ ತಗೊಂಡ್ಬರ್ತೀರಿ, ಅವಾಗೆಲ್ಲ ಹುಷಾರಾಗಿ ತಗೊಂಡೋಗಿ ನಿಮ್ಮ ಜೋಬಲ್ಲಿ ಇಟ್ಕೊಂಡಿರ್ತೀರಿ. ಅವಾಗ್ಲೂ ಸಹ ನೀವು ಹುಷಾರಾಗಿ ಹಣವನ್ನ ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಬೆಂಕಿಯ ಜೊತೆಗೆ ಸ್ವಲ್ಪ ಹುಷಾರಾಗಿರ್ಬೇಕು. ವಾಹನ ಚಲಾವಣೆ ಯಾರ್ಯಾರು ಮಾಡ್ತಿದ್ದೀರಿ ಅವರೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿ ವಾಹನ ನಿಮ್ಮ ವಾಹನಗಳನ್ನ ನೀವು ಗಾಡಿಗಳನ್ನ ಓಡಿಸ್ಬೇಕಾಗುತ್ತೆ. ಈ ತಿಂಗಳಲ್ಲಿ ನಿಮಗೆ ಮಾನಸಿಕವಾಗಿ ವ್ಯಥೆಯಾಗಿ ಡಿಪ್ರೆಷನ್ ಬರುವಂತ ಚಾನ್ಸಸ್ ಇದೆ. ಯಾರಾದ್ರೂ ಯಾತ್ರೆಗಳಲ್ಲಿ ಹೋಗ್ತೀರಿ ಅವ್ರಿಗೆಲ್ಲ ಕಷ್ಟಗಳು. ಮಕ್ಕಳಿಗೆ ರಜಾ ಇದೆ ಅಂತ ಹೇಳ್ಬಿಟ್ಟು ಯಾತ್ರೆ ಮಾಡ್ತೀರಿ, ಅದರಲ್ಲಿ ನಿಮ್ಗೆ ಹಾನಿ ಆಗುವಂಥದ್ದು. ಯಾರ್ಯಾರು ಇನ್ನೂ ಪ್ರೀತಿ ಪ್ರೇಮದಲ್ಲಿದ್ದೀರಿ ಅವರಿಗೆ ಲವ್ ಫೇಲ್ಯೂರ್ಸ್ ಅಂತ ಆಗುವಂಥದ್ದು, ಶತ್ರುಗಳಿಂದ ತೊಂದರೆಗಳು. ಯಾರ್ಯಾರು ಕಾಲ್ ಸೆಂಟರು ಮತ್ತೆ ಮೀಡಿಯಾಗಳಲ್ಲಿ ಅಥವಾ ಭಾಷಣಗಳನ್ನ ಮಾಡಿ ಧನ ಸಂಪಾದನೆ ಮಾಡ್ತಾ ಇದ್ದೀರಿ ಅವ್ರಿಗೆಲ್ಲ ಧನ ನಷ್ಟ. ಕಾಲ್ ಸೆಂಟರ್ ಕೆಲಸ ಮಾಡ್ತಿರುವಂತವ್ರು ನಮ್ಮ ದೇಶದಲ್ಲೇ ಮಾಡ್ತಾ ಇರ್ಬೋದು ಅಥವಾ ವಿದೇಶದಲ್ಲೇ ನೀವು ಕೆಲಸ ಮಾಡ್ತಾ ಇದ್ರು ಸಹ ಸ್ವಲ್ಪ ಹಣ ನಷ್ಟ ಆಗುವಂತ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೀವು ಕೇರ್ಫುಲ್ ಆಗಿರ್ಬೇಕು. ಯಾರು ಶೇರ್ ಮಾರ್ಕೆಟ್ ಅಲ್ಲಿ ಹಣವನ್ನ ಹೂಡ್ತಾ ಇದ್ದೀರಿ ಅಂತವ್ರಿಗೆ ಸ್ವಲ್ಪ ಹಣ ಲಾಭ ಬರುವಂತದ್ದು ಈ ತಿಂಗಳಲ್ಲಿದೆ. ಚರ್ಮ ವ್ಯಾಧಿಗಳು ಉತ್ಪತ್ತಿಯಾಗುವಂಥದ್ದು. ಯಾರು ವಿದೇಶಕ್ಕೆ ಹೋಗ್ಬೇಕು ಅಂದ್ರೆ ವಿದೇಶಕ್ಕೆ ಹೋಗುವಂತಹ ಭಾಗ್ಯ ಅನ್ನೋದು ಈ ತಿಂಗಳಲ್ಲಿ ನಿಮ್ಗೆ ಪ್ರಾಪ್ತಿಯಾಗುತ್ತದೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ date of birth, time of birth ಮತ್ತೆ ಪ್ಲೇಸ್ ಆಫ್ ಬರ್ತ್ ನ ನಾವು ಅದಕ್ಕೆ ಜಾತಕವನ್ನು ತಯಾರಿಸಿ ನಿಮ್ಗೆ ಆನ್ಸರ್ ಮಾಡ್ತೀವಿ. ನಾನೀಗ ಗ್ರಹ ಮತ್ತೆ ನಕ್ಷತ್ರಗಳ ಆಧಾರದ ಮೇಲೆ ನಿಮಗೆ ಈ ಮಾಸ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ದೇ ಇಂಡಿವಿಜುವಲ್ ಬೇಕು ಅಂದಾಗ ನಿಮಗೆ ಕುಂಡಲಿ, ನಿಮ್ಮ ಜಾತಕ ಬೇಕು, ಅದ್ರ ಮೇಲೆ ನಾವು ನಿಮಗೆ ಜಾತಕವನ್ನ ಭವಿಷ್ಯವನ್ನ ಹೇಳಕ್ಕೆ ಸಾಧ್ಯವಾಗುತ್ತದೆ. ಎಲ್ಲರೂ ಸಹ ಯಾರು ಇವಾಗವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿ. ನಾನು ಹಾಕುವಂತಹ ಮುಂದೆ ಹಾಕುವಂತಹ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ನೀವೆಲ್ಲಾದ್ರೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿದ್ರೆ ಅಲ್ಲೆಲ್ಲ ಶೇರ್ ಮಾಡಿ ವಿಡಿಯೋನ, ನಿಮಗೆ ನವಗ್ರಹಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಧನ್ಯವಾದಗಳು.